ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಒಂದಿನ ದೀಪದ ಹುಳುವಿನ ತತ್ತಿ ಒಡೆದು ಮರಿ ಹೊರಗೆ ಬರುತ್ತೆ. ತೆವಳ್ತಾ ತೆವಳ್ತಾ ತಾಯಿಯ ಸುತ್ತ ಓಡಾಡ್ತಾ ಇರುತ್ತೆ. ಅದರೊಂದಿಗೆ ಅದರ ಅಣ್ಣ, ತಮ್ಮ, ಅಕ್ಕ, ತಂಗಿ, ದೊಡ್ಡಮ್ಮ, ಚಿಕ್ಕಮ್ಮ ಮತ್ತೆಲ್ಲ ಬಂಧು ಬಳಗ ಕೂಡ ಇದ್ದು. ಸ್ವಲ್ಪ ದಿನಗಳ ನಂತರ ಪುಟ್ಟ ಹುಳಗಳ ರೆಕ್ಕೆ ಬಲಿಯತೊಡಗ್ತು. ಅವುಗಳಿಗೆ ಎಷ್ಟು ಸಂತೋಷ! ಪಟಪಟನೆ ರೆಕ್ಕೆ ಬಡಿತ ಗಾಳಿಯಲ್ಲಿ ಹಾರಾಡುವುದು ಎಂಥ ಸುಂದರ ಅನುಭವ. ಎಲ್ಲ ಮರಿಗಳ ತಂದೆ ತಾಯಂದಿರು ನೀಡುತ್ತಾ ಇದ್ದದ್ದು ಒಂದೇ ಉಪದೇಶ: ಈ ಹುಳುಗಳು ಹುಟ್ಟಿದ್ದೇ ದೀಪವನ್ನು ಬೆನ್ನೆಟ್ಟುವುದಕ್ಕೆ. ಹಾರಬೇಕು, ದೀಪಗಳನ್ನು ಬೆನ್ನೆಟ್ಟಬೇಕು. ರೆಕ್ಕೆ ಮೈ ಸುಟ್ಟರೂ ಪರವಾಗಿಲ್ಲ, ಹುಟ್ಟಿದ್ದೇ ಅದಕ್ಕಲ್ವೇ. ಪ್ರತಿ ಬಾರಿ ರೆಕ್ಕೆ ಮೈ ಸುಟ್ಟಾಗ ಪ್ರಶಸ್ತಿ ಬಂದಂತೆ. ಮರಿಗಳ ಮನಸ್ಸಿನಲ್ಲಿ ಹಿರಿಯರು ಮೂಡಿಸಿದಂತಹ ಸ್ಪಷ್ಟ ಕಲ್ಪನೆ ಅದು. ದೀಪದೊಂದಿಗೆ ಹೋರಾಡಿ ಸತ್ತರೆ ಅದು ಆತ್ಮಾರ್ಪಣೆ ಇದ್ದಂತೆ. ಎಲ್ಲ ಮರಿಹುಳುಗಳಿಗೂ ಅದೇ ಗುರಿ. ಅವೆಲ್ಲ ರಸ್ತೆಯ ಪಕ್ಕದಲ್ಲಿದ್ದ ದೀಪಗಳತ್ತ ಹಾರಲಿಕ್ಕೆ ಪ್ರಯತ್ನಿಸ್ತಾ ಇದ್ವು. ಆದರೆ ಒಂದು ಮರಿಹುಳುವಿಗೆ ಮಾತ್ರ ರಸ್ತೆಯ ದೀಪ ಆಕರ್ಷಕವಾಗಿರಲಿಲ್ಲ. ಅದು ದೂರದ ಒಂದು ನಕ್ಷತ್ರವನ್ನೇ ಗಮನಿಸ್ತಾ ಇತ್ತು. ಏನಿದ್ದರೂ ಆ ನಕ್ಷತ್ರವನ್ನೇ ತಲುಪಬೇಕೆಂಬುದು ಅದರ ಗುರಿ. ಹಿರಿಯ ಹುಳಗಳೆಲ್ಲ ಬೈದು ಬುದ್ಧಿ ಹೇಳ್ದು, ನಕ್ಷತ್ರಗಳಿಗೆಲ್ಲ ನಮಗಲ್ಲ, ಅದಲ್ಲದೆ ನಕ್ಷತ್ರಗಳಿಗೆ ಹೆಚ್ಚು ಬೆಳಕೂ ಇಲ್ಲ, ಅವು ಮೈ ಸುಡಲಾರವು. ಆದರೆ ರಸ್ತೆ ದೀಪ ನೋಡು ಎಷ್ಟು ಪ್ರಖರವಾಗಿದೆ, ಅದನ್ನು ಬೆಂಬತ್ತು ಮೈ ಸುಟ್ಕೋ, ಅದು ನೀನು ಬೆಳೆದಿದ್ದರ ಲಕ್ಷಣ. ಆದರೆ ಆ ಹುಳುವಿಗೆ ಆ ಉಪದೇಶ ಇಷ್ಟವಾಗಲಿಲ್ಲ. ದಿನವೂ ಸಂಜೆಯಾದ ಮೇಲೆ ನಕ್ಷತ್ರದ ಕಡೆಗೆ ಲಕ್ಷ್ಯವಿಟ್ಟು ಹಾರಲಾರಂಭಿಸಿತು. ಎಷ್ಟು ದೂರ ಹಾರಿತು ಪಾಪದ ಹುಳ. ಆದರೆ ಪ್ರಯತ್ನ ಬಿಡಲಿಲ್ಲ. ಹಾರಿ ಹಾರಿ ಬೆಳಗಾಗುವ ಹೊತ್ತಿಗೆ ನಿಶ್ಶಕ್ತವಾಗಿ ತೆವಳಿಕೊಂಡು ಮನೆಗೆ ಬರ್ತಾ ಇತ್ತು. ಎರಡು ತಿಂಗಳಾದ ಮೇಲೂ ಪ್ರಯತ್ನ ನಡೆದೇ ಇತ್ತು. ಹುಳದ ತಂದೆ ಇದನ್ನ ಕರೆದು ಚೆನ್ನಾಗಿ ಗದರಿತು. ಏ ಮೂರ್ಖ, ಏನ್ ಮಾಡ್ತಾ ಇದೀಯಾ ನೀನು? ಮೈಗಳ್ಳ, ಜೀವದ ಬಗ್ಗೆ ಹೆದರಿಕೆ, ಅದಕ್ಕೆ ದೀಪದ ಕಡೆಗೆ ಹಾರ್ತಾನೆ ಇಲ್ಲ. ಎಲ್ಲಿ ಅಡಗಿಕೊಂಡು ಕುಳಿತುಕೊಂಡಿರ್ತೀಯ ನೋಡು. ನಿನ್ನ ಅಕ್ಕ, ತಮ್ಮ, ಅಣ್ಣ ಎಲ್ಲರೂ ಈಗಾಗಲೇ ಎರಡೆರಡು ಬಾರಿ ಮೈ ಸುಟ್ಕೊಂಡು ಹೆಮ್ಮೆಗೆ ಪಾತ್ರವಾಗಿದ್ದಾರೆ. ನೀನೇ ರಣ ಹೇಳಿ, ನಿನ್ನನ್ನು ಕಂಡ್ರೆ ನನಗೆ ಅಸಹ್ಯವಾಗ್ತಾ ಇದೆ. ದೀಪದ ಕಡೆಗೆ ಹಾರುವುದಿದ್ದರೆ ಮನೆಯಲ್ಲಿ ಇರು, ಇಲ್ಲವಾದರೆ ನಡಿ ಹೊರಗೆ. ಈ ದೀಪದ ಹುಳ ಮನೆ ಬಿಟ್ಟು ಹೊರಗೆ ಬಂದು ಗಿಡದ ಪೊಟರೆಯಲ್ಲಿ ಕುಳಿತಿತ್ತು.
ಆದರೆ ನಕ್ಷತ್ರ ತಲುಪೋ ಹುಚ್ಚು ಮಾತ್ರ ಹೋಗಲಿಲ್ಲ. ದಿನ ದಿನಕ್ಕೂ ತನ್ನ ಶಕ್ತಿ ಬೆಳೆಸ್ಕೊಂಡು ಎತ್ತರ ಎತ್ತರಕ್ಕೆ ಹಾರ್ತು. ನಕ್ಷತ್ರ ಮುಟ್ಟುವುದು ಸಾಧ್ಯವಾಗದಿದ್ರೂ ಎತ್ತರವಾದ ಮರದ ಕೊಂಬೆ ಮೇಲೆ ಕುಳಿತುಕೊಳ್ಳಿಕ್ಕೆ ಸಾಧ್ಯವಾಯಿತು. ಅಲ್ಲಿಂದ ರಸ್ತೆಯ ದೀಪದ ಕೆಳ ದೀಪಗಳು ತುಂಬ ಕೆಳಗೆ ಕಾಣ್ತಾ ಇತ್ತು. ಆಗ ಆ ಹುಳಕ್ಕೆ ತಾನು ನಕ್ಷತ್ರದಲ್ಲೇ ಇದ್ದೇನೆ ಅನ್ನೋ ಭ್ರಮೆಯಾಗತೊಡಗಿತು. ಭ್ರಮೆ ಬರ್ಬರ್ತಾ ನಂಬಿಕೆ ಆಯಿತು. ಈ ಹುಳ ಬಹುಕಾಲ ಬದುಕ್ತು. ಅದರ ಸಂಬಂಧಿಕರು ಅದಕ್ಕಿಂತ ಬಹಳ ಚಿಕ್ಕವರೆಲ್ಲ ರಸ್ತೆಯ ದೀಪಕ್ಕೆ ಬಡಿದುಕೊಂಡು ಸತ್ತು ಹೋಗಿದ್ದು. ಇದೇ ಅತ್ಯಂತ ಹಿರಿಯವನಾದ್ದರಿಂದ ಪರಿವಾರದಲ್ಲಿ ಬಹಳ ಮರ್ಯಾದೆ ದೊರಕಿ ಸಂತೋಷವಾಗಿ ಬದುಕ್ತು. ಆತ್ಮೀಯರೇ, ಈ ಕತೆ ಹೇಳಲಿಕ್ಕೆ ಕಾರಣ ಇದೆ. ನಮ್ಮ ಬದುಕು ಅಷ್ಟೇ. ಸಣ್ಣ ಗುರಿಗಳಿದ್ದರೆ ಅಲ್ಪಾಯವಾಗಿ ಬಿಡ್ತೇವೆ. ನಮ್ಮ ಗುರಿಗಳು ಎತ್ತರವಾಗಿದ್ದಷ್ಟು ನಮ್ಮ ಶಕ್ತಿ ವೃದ್ಧಿಯಾಗ್ತಾ ಹೋಗುತ್ತೆ, ದೃಷ್ಟಿ ವಿಶಾಲವಾಗ್ತದೆ, ಜೀವನಕ್ಕೆ ಘನತೆ ಬರುತ್ತೆ. ಬಹುಶಃ ಕತೆ ಅರ್ಥವಾಗಿರುತ್ತೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.